ಒಂದು ಸಬ್ಜೆಕ್ಟ್ ಇದ್ರಲ್ಲಿ ಮೆನ್ಷನ್ ಮಾಡಿದ್ದೀರಾ? ಏನೋ ಹಾಗಾದ್ರೆ ಕೌನ್ಸಿಲರ್ ಅನ್ನೋದ್ರ ಲೆಕ್ಕಕ್ಕಿಲ್ವಾ? ನಮ್ದೇನ್ ಸಮಸ್ಯೆ ಇರಲ್ವಾ ಕೇಳೋದಕ್ಕೆ? ಏನಿದೆ ಅಂತ ಹೇಳ್ಬಿಟ್ಟು ಇದರಲ್ಲಿ ನಾವು ಚರ್ಚೆ ಮಾಡ್ಬೇಕು.
ನೋಡಿ, ಇದು
ದಯವಿಟ್ಟು ಇದನ್ನ ಮಾಹಿತಿ ಕೊಡಿ. ನಮ್ದು ಬೇಕಾದಷ್ಟು ಸಮಸ್ಯೆ. ಮೊದಲು ಹೆಂಗಿರ್ತಾ ಇತ್ತು ಅಂದ್ರೆ ನಿಮ್ಗೆ ಗೊತ್ತಿಲ್ವೇನೋ ವಿಷಯ ನಾನು ತಿಳಿಸ್ತೀನಿ. ಹಿಂದೆ ಯಾವ ರೀತಿ ಇರ್ತಾ ಇತ್ತು ಅಂದ್ರೆ, ಒಂದು ಅಜೆಂಡಾ ರೆಡಿ ಮಾಡ್ಬೇಕಂದ್ರೆ ಅಧ್ಯಕ್ಷರು ಒಂದು ಹತ್ತು ಹದಿನೈದು ದಿವಸ ಮುಂಚೆ ಒಂದು ಲೆಟರ್ ಅನ್ನ ಕೌನ್ಸಿಲ್ ಮುಖಾಂತರ ನಾವು ಓದಿ ನಮ್ಮ ವಾರ್ಡಿನ ಸಮಸ್ಯೆ ಏನೇನಿದೆಯೋ ಅದನ್ನ ನಮ್ಮ ತಿಳಿಸಿ, ಏನು ಇದು ಕೋಟ್ಯಾಂತರ ಹತ್ರ ಇದು ಕೆಲಸ ಮಾತ್ರ ಇದೆ ಹೊರತು ಯಾವ ಸಮಸ್ಯೆನೂ ಇಲ್ಲ. ಯಾಕೆ ಈ ರೀತಿ? ಅದು ಕೋಟ್ಯಾಂತರ ಸಮಸ್ಯೆಗಳು ಇದರಲ್ಲಿ ಕಾಮಗಾರಿಗಳು ಇದ್ರೂ ಸಹ ಆ ಕಾಮಗಾರಿಗಳು ಸಹ ಪೂರ್ತಿ ಆಗಲ್ಲ. ಸೆವೆಂಟಿ ಪರ್ಸೆಂಟ್ ನುಂಗಾಕ್ತಾರೆ, ಥರ್ಟಿ ಪರ್ಸೆಂಟ್ ಕೆಲಸ ಆಗುತ್ತೆ, ಅಷ್ಟು ಮಾತ್ರ ಇದ್ರಲ್ಲಿ ಆಗುತ್ತೆ.
ಆಯ್ತು
ಹಿಂದಿನ ಹಿಂದೆ ನಡೀತಲ್ಲ ಮೀಟಿಂಗ್ ಅಲ್ಲಿ ಅದ್ರ ತೀರ್ಮಾನ ಏನಾಯ್ತು, ಅದ್ರ ಬಗ್ಗೆ ವಿಚಾರ ಏನಾಯ್ತು, ಅದು ಅಷ್ಟಕ್ಕೆ ಸ್ಟಾಪ್ ಆಗಿದ್ಯಾ, ಅದನ್ನೆಲ್ಲ ದಯವಿಟ್ಟು ಮೀಟಿಂಗ್ ಅಲ್ಲಿ ತಿಳಿಸಿ ಮುಂದೆ ವಿಚಾರ ನಾವು ನಡೆಸೋಣ ಅಂತ ನಾವು ಹೇಳ್ತಾ ಇದೀವಿ.
ಆಯ್ತು, ದಯವಿಟ್ಟು ರೂಬಿ ಅವರೇ ಹೇಳ್ತಾ ಇದ್ರು ನೋಡಿ, ದಯವಿಟ್ಟು ನಾನು ಇವಾಗ ಈ ಹನ್ನೊಂದನೇ ತಾರೀಕು ಬಂದ್ರೆ ಮೂರು ತಿಂಗಳಾಗ್ತದೆ.
ಹೇಳಿ ಸರ್. ಹ್ಮ್
ಆಡಳಿತದ ಆಡಳಿತ ಇದೆ ಮಂಡಳಿ ಇತ್ತು, ಅಡ್ಮಿನಿಸ್ಟ್ರೇಷನ್ ನಡೆಸ್ತಾ ಇದ್ರು.
ಹ್ಮ್
ಇವಾಗ ನೀವು ಒಂದು ವಾರದ ಹಿಂದೆ ನಿಮ್ಗೆ ಲೆಟರ್ ಬಂದಿದೆ,
ಎಲ್ಲಿ ಏನ್ ಬಂದಿದೆ ಸರ್?
ಮೀಟಿಂಗ್ ಅಜೆಂಡಾ.
ನಿಮ್ಗೆ ಅಜೆಂಡಾ ಮಾತ್ರ ಬಂದಿದೆ, ಬಟ್ ನಿಮ್ ಸಬ್ಜೆಕ್ಟ್ ಏನು, ನಿಮ್ ಪ್ರಾಬ್ಲಮ್ ಏನು ಅದು ಕೇಳಿದ್ದೀರಾ ಸರ್ ನೀವು?
ಹಾ,
ಕೇಳ್ಬೋದಾಗಿತ್ತಲ್ಲ, ಕೇಳ್ಬೋದಾಗಿತ್ತಲ್ಲ ಸರ್ ನೀವು?
ಇವಾಗ ದಯವಿಟ್ಟು ಇವಾಗ
ಮೇಡಮ್
ಹೇಳಿ
ಹಿಂದಿನ ವಿಚಾರಗಳು ತೀರ್ಮಾನಗಳು ಏನ್ ನಡೀತು ಅಂತ ತಗೊಳ್ಳಿ.
ಅಧ್ಯಕ್ಷರ ಅಧ್ಯಕ್ಷ ಕೇಳಿ ಮೇಡಮ್, ಅಧ್ಯಕ್ಷರು ಕೇಳಿ ಏನಾಗಿದೆ?
ನೋಡಿ ನೋಡಿ ಆಯ್ತಮ್ಮ, ಆಯ್ತು ಕೊಡಿ. ನಿಮ್ಗೆ ಏನಿದೆ ಬರ್ಕೊಡಿ,
ಯಾಕೆ ಮಾಡಿಲ್ಲ ಸರ್? ನಮ್ದೇನು ಅದ್ರಲ್ಲಿ ಇದಿರಲ್ವಾ, ಪಾತ್ರ ಇರಲ್ವಾ? ಕೌನ್ಸಿಲರ್ಸ್ಗಳು ಮೀಟಿಂಗ್ ಮಾಡೋ ಕೊಡೋ ರೈಟ್ಸ್ ಏನು ಇರಲ್ವಾ?
ಬರ್ಕೊಡಿ, ಮಾಹಿತಿ ಕೊಡಿ.
ಪಡ್ಕೊಳ್ಳೋರು ಮೀಟಿಂಗ್ ನಿಲ್ಸ್ಬಿಡಿ.
ಏ, ಏ, ಇರಿ, ಇರಿ.
ಇವಾಗ ನೋಡಮ್ಮ, ಇವಾಗ ಇದು ಬೆಳೆ ಚರ್ಚೆ ಮಾಡೋಣ, ಆಮೇಲೆ ಸೇವೆ ಕೊಡಿ,
ಒಂದ್ ಒಂದ್ ನಿಮಿಷ
ಅದೇ ಮಾಡೋಣ.
ಅಧ್ಯಕ್ಷರೇ,
ಆಯ್ತು, ನಿಮಗೆ ನಿಮ್ಗೇನು ಮಾಹಿತಿ ಕೊಡೋಣ, ನಿಮ್ಗೇನು ಮಾಹಿತಿ ಕೊಡೋಣಮ್ಮ, ಈ ಸಭೆ ಆಗಲಿ ಕೊಡೋಣ.
ಅಧ್ಯಕ್ಷರೇ, ಏ, ಒಂದ್ ಒಂದ್ ನಿಮಿಷ ಇರಿ. ನಮ್ಮ ಸಚಿವರ ಮೇಲೆ ಆರೋಪ ಮಾಡಬೇಡಿ, ಅವ್ರು ಹೇಳ್ತಾರೆ. ದಯವಿಟ್ಟು
ಸಚಿವರ ಮೇಲೆ ಹೇಳಿದ್ರು ಸರ್ ಅವರು, ದಯವಿಟ್ಟು ಕೇಳಿ.
ಒಂದ್ ನಿಮಿಷ ಅವ್ರಿಗೆ ಅವಕಾಶ ಕೊಡಿ ಮಾತಾಡಕ್ಕೆ.
ಒಂದು ಅಬ್ಜೆಕ್ಷನ್ ಮಾಡಿದ್ದಾರೆ. ನಾವು ಒಂದು ಸದಸ್ಯರಾಗಿದ್ದೀವಿ, ನಮಗೂ ಒಂದು ಇದಿರುತ್ತೆ ಸರ್. ಬರ್ತೀನಿ. ಬಂದು ಒಂದು ಏನು ಆಗಿದೆ ಅಂತ ನಮ್ಗೆ ತಿಳಿದಿರುತ್ತೆ, ಅದು ನಾವು ತಿಳಿಸ್ತೀವಿ. ಹೆಸರು ಎಲ್ಲರೂ ಒಳ್ಳೆ ಮಾಡೋದಕ್ಕೆ ಜನಪ್ರತಿನಿಧಿಗಳು ನಮಗೂ ಆಯ್ಕೆ ಮಾಡಿ ಕಳ್ಸಿದ್ದಾರೆ. ನಾವು ಇರೋವರೆಗೂ ನಮ್ಮ ಏರಿಯಾಗೆ ಏನೋ ಒಂದು ಒಳ್ಳೆ ಕೆಲಸ ಮಾಡ್ಬೇಕಂತ ನಮ್ಮ ಉದ್ದೇಶ ಇರುತ್ತೆ. ಅದನ್ನ ಬಿಟ್ಟು ಇವರು ಬರೋದು, ಸರ್ವೆ ಮಾಡ್ಕೊಂಡು ಹೋಗ್ಬಿಡೋದು, ಯಾರು ಹೇಳಿದ್ರು ಅಂದ್ರೆ ಸಚಿವರು ಹೇಳಿದ್ರು, ನಿಮ್ದೇನ್ ಲೆಕ್ಕಕ್ಕಿಲ್ಲ ಅಂತ ಹೇಳ್ತಾರೆ, ಅಂತ ಮಾಹಿತಿ ಕೊಡ್ತಾರೆ. ಎಕರೆ ಗಟ್ಟಲೆ ಮಾಡ್ಕೊಂಡಿದ್ದಾರೆ ಸರ್, ಎಕರೆ ಗಟ್ಟಲೆ ಮಾಡ್ಕೊಂಡಿದ್ದಾರೆ.
ಲಿಸ್ಟ್ ನೋಡ್ಸಿಲ್ಲ.
ಯು ಜಿ ಡಿ ಸರಿಯಾಗಿ ತೋರಿಸಿ.
ಕೇಳಿದ್ರಲ್ಲ ಸರ್ ತೋರ್ಸೋದಕ್ಕೆ, ನಮ್ ಗಮನಕ್ಕೆ ತಂದ್ರೆ ಅಲ್ಲ ತೋರ್ಸೋದಕ್ಕೆ ನಾವು.
ನೋಡಿ, ನೀವು ಆ ಕಡೆ ಹೋದಾಗ
ಬರ್ತೀವಿ ಮೇಡಮ್. ಮೇಡಮ್ ಬಂದಿದ್ದೆ, ಆ ತರ ಏನು ಹೇಳಿಲ್ಲ. ಹೇಳಿ, ಫೋನ್ ಮಾಡಿ ಹೇಳಿದ್ದೀರಾ, ಸುಳ್ಳು ಹೇಳ್ಬೇಡಿ. ಇಲ್ಲ. ಸುಳ್ಳು ಹೇಳ್ಬೇಡಿ. ಸಚಿವ್ರ ಸಚಿವ್ರ ಮೇಲೆ ಇಟ್ಟಿದ್ದಾರೆ ಸರ್ ಅವರು. ಸಚಿವ್ರ ಮೇಲೆ ಇಟ್ಟಿದ್ದಾರೆ ಅವರೇ ಫೋನ್. ಅದನ್ನ ಮಾಡ್ಸಿ. ಸದಸ್ಯರ ಗೌರವ ಇಲ್ವಾ?
ಗಮನ ತಗೊಳ್ಳು, ತಗೊಂಡು ಮಾಡಿ.
ಎಲ್ಲ ಬ್ರೋಕರ್ ಕೆಲಸ ಮಾಡೋದು ಮಾಡ್ತಾರೆ. ಬ್ರೋಕರ್ ತಗೊಂಡು.
ಅಲ್ಲಿ ಹೋದಾಗ
ಕ್ಷಮೆ ಕೇಳಿ ಸಭೆಗೆ. ಅವೆಲ್ಲ ಕೇಳಲ್ಲ.
ಕೇಳಿ, ಕ್ಷಮೆ ಕೇಳಿ.
ಕ್ಷಮೆ ಕೇಳಿ.
ಕ್ಷಮೆ ಕೇಳಿ ಸರ್.
ಕ್ಷಮೆ ಕೇಳಿ, ಮತ್ತೆ ಸ್ಟಾರ್ಟ್ ಮಾಡ್ರಿ. ಹಾ, ಹಂಗೆಲ್ಲ ಆಗಲ್ಲ, ಹಂಗೆಲ್ಲ ಆಗಲ್ಲ.
ಇನ್ನು ಆಚೆ ಎಷ್ಟು ಬಕ್ರಾಗಳು ಮಾಡ್ತಾರೆ.
ಹಂಗೆಲ್ಲ ಆಗಲ್ಲ.
ಆ ಭಾಷೆಯಲ್ಲಿ ಯಾಕೆ ಮಾತಾಡ್ತೀಯಮ್ಮ?
ಅಧ್ಯಕ್ಷರೇ, ಅಧ್ಯಕ್ಷರೇ, ಕೂತ್ಕೊಳ್ಳಿ ತಾವು.
ಒಳ್ಳೆ ಮಾತಲ್ಲ ಮಾತಾಡಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಆ ಸ್ಥಾನಕ್ಕೆ ಗೌರವ ಕೊಡಿ, ತಾವು ಕೂತ್ಕೊಳ್ಳಿ, ನಿಂತ್ಕೋಬೇಡಿ ಪದೇ ಪದೇ.
ಗೊತ್ತಿದ್ದೀರಾ ಹೇಳಿದೆ, ಸದಸ್ಯ ಓರಲ್ಲಾಗಿ ಹೇಳಿದ್ದೆ ಅಂತ ಹೇಳಿ ಸ್ಟಾರ್ಟ್ ಮಾಡಿ. ಹೆಣ್ಣು ಇಪ್ಪತ್ತೊಂಬತ್ತು, ಒಟ್ಟು ಎಪ್ಪತ್ತೊಂದು. ಮರಣ ಗಂಡು ಇಪ್ಪತ್ತು, ಹೆಣ್ಣು ಹದಿಮೂರು, ಗಂಡು ಇಪ್ಪತ್ತೊಂದು, ಹೆಣ್ಣು ಹದಿನೇಳು, ಒಟ್ಟು ಮೂವತ್ಮೂರು, ಒಟ್ಟು ಮೂವತ್ತೆಂಟು. ಎಸ್ ಡಿ ಜನನ ವಿಷಯ ಸಂಖ್ಯೆ ಮೂರು, ವಿಷಯ ಸಂಖ್ಯೆ ಮೂರು, ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾಹೆಯ ಜಮಾ ಖರ್ಚುಗಳನ್ನು ಓದಿ ಅನುಮೋದಿಸುವ ವಿಚಾರ. ಮೂರನೇ ಸಬ್ಜೆಕ್ಟ್ ಯಾರು ಕೈ ಎತ್ತಬಾರ್ದು. ಓಕೆ. ಸಬ್ಜೆಕ್ಟ್ ನಂಬರ್ ನಾಲ್ಕು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಮಾಹೆಯ ಖರ್ಚು ವಿವರಗಳು. ಎಸ್ ಬಿ ಎಂ ಕಾಮಗಾರಿ ಐವತ್ತೈದು ಲಕ್ಷ ನಲವತ್ತೊಂದು ಸಾವಿರದ ಎಂಟುನೂರ ಮೂವತ್ತೆಂಟು. ಹದಿನೈದನೇ ವಾರ್ಡ್ ಕಾಮಗಾರಿ ಒಂದು ಕೋಟಿ ಹದಿನೇಳು ಲಕ್ಷದ ಏಳ್ನೂರ ಇಪ್ಪತ್ತೆಂಟು. ಬಗ್ಗೆ ಚರ್ಚಿಸುವ ವಿಚಾರ ಎರಡು ಓಕೆ. ವಿಷಯ ಸಂಖ್ಯೆ ಐದು, ಮಾನ್ಯ ಕೋಲಾರ ವಿಶ್ವೇಶ್ವರ ನಗರ, ಬೆಂಗಳೂರವರು ಪತ್ರ ಸಂಖ್ಯೆ ಎಂಬತ್ತೊಂದು ನಲವತ್ತೇಳು ಹದಿನೇಳು D M L D U D smart ಬೆಂಗಳೂರಿನವರು ಪತ್ರ ಸಂಖ್ಯೆ ಪತ್ರ ಸಂಖ್ಯೆ ಪತ್ರಿಕಾ ಪ್ರಸ್ತುತ ಅಪ್ರೋಚ್ ನಗರ ಪಂಚಾಯತ್ ಯೋಜನೆಯಲ್ಲಿ ಕೈಗೊಂಡಂತಹ ಜಲಮೂಲಗಳ ಪರಿಶೀಲನಾ ಕಸರತ್ತಿನ ಮುಂದುವರೆದಿದೆ. ನಿರ್ದೇಶನ ಕಾಮಗಾರಿಗಳನ್ನು ಆಯ್ತಾ ಫೆಬ್ರವರಿ ಮೇಲಾಧಿಕಾರಿಗಳ ಆದೇಶ. ವಿಷಯ ಸಂಖ್ಯೆ ಆರು, ಐಡಿಎಸ್ಎಂಕೆ ಮಾರ್ಕೆಟ್ ಕಟ್ಟಡದ ಮೊದಲನೇ ಮಹಡಿಯಲ್ಲಿ ನೂರ ತೊಂಬತ್ತು ಅಂಗಡಿ ಮಳಿಗೆಗಳನ್ನು ನಿರ್ಮಿಸಲು ತಾಂತ್ರಿಕ ಸಂರಕ್ಷಕರಿಂದ ದರಗಳನ್ನು ಆಹ್ವಾನಿಸಿದ್ದು, ಕಡಿಮೆ ದರ ನಿರ್ಮಿಸುವ ಬಿಟಗಾರರಿಗೆ ಆರ್ ಸಿ ಆರ್ಕಿಟೆಕ್ಟ್ ಬೆಂಗಳೂರು ಅವರ ದರವನ್ನು ಅನುಮೋದಿಸುವ ವಿಚಾರ. ವಿಷಯ ಸಂಖ್ಯೆ ಎಂಟು, ಈ ಕೆಳಕಂಡ ಕಾಮಗಾರಿಗಳನ್ನು ಟೆಂಡರ್ ಸಭೆಯ ಘಟನಾ.
ಈಗ ಈಗ ರೇ ಅಧ್ಯಕ್ಷರೇ, ನಿಮ್ಮ ಅಧ್ಯಕ್ಷರಲ್ಲಿ ನಡೀತಾ ಇರೋ ಸಭೆ ಯಾವ ಸಭೆಯಲ್ಲಿ ನಡೀತಾ ಇದೆ ಹೇಳ್ರಿ? ಯಾರ ಅಧ್ಯಕ್ಷರಲ್ಲಿ ನಡೀತಾ ಇದೆ? ಏನ್ ತಮಾಷೆ ಮಾಡ್ತಾ ಇದ್ದೀರಾ ನೀವು? ಅಲ್ರಿ ಬಾಬೆ, ಒಂದ್ ನಿಮಿಷ. ಅಧ್ಯಕ್ಷರೇ.
ಕೆಲಸ ಮಾಡಿ ಸರ್, ತಮಿಳ್ ಮಾತಾಡಕ್ಕೆ ಅವಕಾಶ ಕೊಡಿ. அப்படியெல்லாம் நீ பேசக்கூடாது, ಕನ್ನಡ பேசணும். ಹಾ.